I P L twenty twenty ಸಿಕ್ಸ್ಗೆ C S ಕೆಯ master plan ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ I P L fans shock ಆಗ್ತೀರಾ. C S K team ಅಲ್ಲಿ ಇಂಥ ಒಂದು ಬಿಗ್ ಬಿಗ್ ಅಪ್ಡೇಟ್ಸ್ ಇದಾವೆ. ಸದ್ಯ ಒಂದು ಹ್ಯೂಜ್ ಅಪ್ಡೇಟ್ಸ್ ಇದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಮೈಂಡ್ ಬ್ಲಾಕ್ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟು, ಇವತ್ತು ಬೆಳಗ್ಗೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಮತ್ತು ಆರ್ ಆರ್ ಮ್ಯಾನೇಜ್ಮೆಂಟ್ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹೌದು, ನಾವು ರವೀಂದ್ರ ಜಡೇಜಾಗೆ ಆರ್ ಆರ್ ಮ್ಯಾನೇಜ್ಮೆಂಟ್ಗೆ ಟ್ರೇಡ್ ಮಾಡಿದ್ವಿ ಮತ್ತು ಆರ್ ಆರ್ ಇಂದ ಸಂಜು ಸ್ಯಾಮ್ಸನ್ ಸಿ ಎಸ್ ಕೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತೇಳಿ. It's A big move. ಯಾಕೆಂದ್ರೆ ರವೀಂದ್ರ ರವೀಂದ್ರ ಜಡೇಜಾ ಸಿ ಎಸ್ ಕೆಗೆ ಒಂದು ಬ್ರ್ಯಾಂಡು. ಅಂತ ಟೈಮಲ್ಲಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಇಂಥ ಒಂದು ಬಿಗ್ ನಿರ್ಧಾರ ಮಾಡಿದ್ದಾರೆ ಅಂದ್ರೆ ಡೆಫಿನೆಟ್ ಆಗಿ something is cooking. Last I P L twenty twenty five ಅಲ್ಲಿ ಸಿ ಎಸ್ ಕೆ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಸಿ ಎಸ್ ಕೆ ಟೀಮ್ ಅಲ್ಲಿ ಯಂಗ್ ಗನ್ಸ್ ಎಂಟ್ರಿ ಕೊಟ್ಟಿದ್ರು. ಆಯುಷ್ ಮಾತ್ರೆ, ಡೆವಾಲ್ಡ್ ಬ್ರೇವಿಸ್, ಉರ್ವಿಲ್ ಪಟೇಲ್ ಇಂಥ ಪ್ಲೇಯರ್ಸ್ಗೆ C S K management by ಮಾಡಿದ್ರು. ಈಗ ಮತ್ತೊಂದು ಬಿಗ್ ನಿರ್ಧಾರ, ಜಡೇಜಾಗೆ ಆರ್ ಆರ್ಗೆ ಟ್ರೇಡ್ ಮಾಡಿದ್ದು. ಸಂಜು ಸ್ಯಾಮ್ಸನ್ ಸಿ ಎಸ್ ಕೆ ಎಂಟ್ರಿ ಕೊಟ್ಟಿದ್ದು. Almost almost top five confirm ಆಗಿದೆ. ಓಪನಿಂಗ್ ಅಲ್ಲಿ ಆಯುಷ್ ಮಾತ್ರೆ plus Sanju Samson opening deadly combination. Number three ಅಲ್ಲಿ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್, ನಂಬರ್ ಫೋರ್ ಅಲ್ಲಿ ಶಿವಮ್ ದುಬೆ, ನಂಬರ್ ಫೈವ್ ಅಲ್ಲಿ ಡೆವಾಲ್ಡ್ ಬ್ರೆವಿಸ್. ಇದು ಟಾಪ್ ಫೈವ್ ಆಲ್ಮೋಸ್ಟ್ ಕನ್ಫರ್ಮ್. ಈಗ ಮತ್ತೊಂದು ಅಪ್ಡೇಟ್ ಬರ್ತದೆ. ಅಂತ ಇಂತ update, it's a biggest update C S K team ಇಂದ. ಏನಪ್ಪಾ ಅಂದ್ರೆ C S K management all set. ಇವತ್ತು ರಿಟೆನ್ಷನ್ ಡೆಡ್ ಲೈನ್ ಡೇಟ್ ಇದೆ. ಇವತ್ತು ಸಾಯಂಕಾಲ ಆಲ್ ಸೆಟ್ ಮತೀಶ ಪತಿರನಗೆ ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದವರು ಅಫಿಷಿಯಲ್ ಆಗಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಮತೀಶ ಪತಿರನ ಹದಿಮೂರು ಕೋಟಿಗೆ ಅವರು last I P L twenty twenty five C S K management retain ಮಾಡಿದ್ರು ಹದಿಮೂರು ಕೋಟಿ ರೂಪಾಯಿ ಕೊಟ್ಟು. ಈಗ ಆ ಒಂದು ಹದಿಮೂರು ಕೋಟಿ ರೂಪಾಯಿ ಅವರ ಹತ್ರ ಪರ್ಸು ಸೇವ್ ಆಗುತ್ತೆ. ಅಂದ್ರೆ C S K management all set. ಆ ಒಂದು ಮಿನಿ ಆಕ್ಷನ್ಗೆ ಅರೌಂಡ್ ನಲವತ್ತರಿಂದ ನಲವತ್ತೈದು ಕೋಟಿ ತಗೊಂಡು ಆ ಒಂದು ಮಿನಿ ಆಕ್ಷನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗ ನಲವತ್ತರಿಂದ ನಲವತ್ತೈದು ಕೋಟಿ ತಗೊಂಡು ಅವರು ಮಿನಿ ಆಕ್ಷನ್ಗೆ ಹೋದ್ರೆ ಎಂತೆಂತ ಪ್ಲಾನ್ಸ್ ಮಾಡಬಹುದು ಗೊತ್ತಾ? ಈಗ ಸಿ ಎಸ್ ಕೆದಲ್ಲಿ ಆಲ್ಮೋಸ್ಟ್ ಟಾಪ್ ಫೈವ್ ಕನ್ಫರ್ಮ್ ಆಗಿದೆ. ಸಿ ಎಸ್ ಕೆದಲ್ಲಿ ಟಾಪ್ ಸಿಕ್ಸ್ ಅಂದ್ರೆ ಆ ಒಂದು ನಂಬರ್ ಸಿಕ್ಸ್ ಸ್ಲಾಟ್ ಅಲ್ಲಿ ಯಾರು ಆಡ್ತಾರೆ ಅಂತ ಹೇಳಿದ್ರಪ್ಪ ಅಂದ್ರೆ, ನನ್ನ ಪ್ರಕಾರ ಈಗ ನಲವತ್ತರಿಂದ ನಲವತ್ತೈದು ಕೋಟಿ ತಗೊಂಡ್ರೆ ಡೆಫಿನೆಟ್ ಆಗಿ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಕ್ಯಾಮರನ್ ಗ್ರೀನ್ ಈಸಿಯಾಗಿ ಸಿಗ್ತಾರೆ. ಸೊ ನಂಬರ್ ಸಿಕ್ಸ್ ಅಲ್ಲಿ ಕ್ಯಾಮರನ್ ಗ್ರೀನ್ ಪಕ್ಕ. ನೆಕ್ಸ್ಟ್ ನಂಬರ್ ಸೆವೆನ್ ಅಲ್ಲಿ ಯಾರು ಆಡ್ತಾರೆ ಗೊತ್ತಿಲ್ಲ. ಜಡೇಜಾ ಆಡ್ತಾ ಇದ್ರು, ಬಟ್ ಅವರಿಗೆ ಯಾರನ್ನ ರೀಪ್ಲೇಸ್ಮೆಂಟ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಲವತ್ತರಿಂದ ನಲವತ್ತೈದು ಕೋಟಿ ತಗೊಂಡು ಅವರು ಬಿಗ್ ಬಿಗ್ ಪ್ಲೇಯರ್ಸ್ ನ ಈಸಿಯಾಗಿ ಬೈ ಮಾಡಬಹುದು. ಪತಿರನ ಲಾಸ್ಟ್ ಎರಡು ವರ್ಷ ಅವರ ಫಾರ್ಮು ಡಿಪ್ ಆಗಿದೆ. ಅವರು ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಈ ಟೈಮಲ್ಲಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಮಾಡ್ತಿರೋದು ರೈಟ್ ನಿರ್ಧಾರ. May be C S K management ಅವರಿಗೆ ಕಡಿಮೆ ಪ್ರೈಸ್ ಅಲ್ಲಿ ಬೈ ಬ್ಯಾಕ್ ಮಾಡಬಹುದು. If suppose buy back ಮಾಡಿದ್ರೆ ಪರವಾಗಿಲ್ಲ. ಸಿ ಎಸ್ ಕೆ ಹತ್ರ ಆಲ್ರೆಡಿ ಒಂದು ಸೂಪರ್ ಪ್ಲೇಯರ್ ಇದ್ದಾರೆ, ನಥನ್ ಎಲಿಸ್ ಇದ್ದಾರೆ. ಡೆಫಿನೆಟ್ ಆಗಿ ಅವರಿಗೆ ಮಾತ್ರ ಪಕ್ಕ ಆಡ್ಸೇ ಆಡ್ತಾರೆ next I P L twenty twenty six ಅಲ್ಲಿ. ಈಗ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಸಿ ಎಸ್ ಕೆ ನಲವತ್ತರಿಂದ ನಲವತ್ತೈದು ಕೋಟಿ ತಗೊಂಡು ಅವರು ಮಿನಿ ಆಕ್ಷನ್ ಹೋದ್ರಪ್ಪ ಅಂದ್ರೆ ಯಾವ ಯಾವ big players C S K management ಬಲೆ ಹಾಕಬಹುದು ಅಂತೇಳಿ. ಅದು very very interesting point. So ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ನೀವೇನಂತೀರ? ಸಿ ಎಸ್ ಕೆ ಟೀಮ್ಗೆ ನಂಬರ್ ಸಿಕ್ಸ್ ಮತ್ತು ನಂಬರ್ ಸೆವೆನ್ ಆ ಒಂದು ಸ್ಲಾಟ್ ಅಲ್ಲಿ ಯಾವ ಪ್ಲೇಯರ್ ಬಂದ್ರೆ ಸಿ ಎಸ್ ಕೆ ಒಂದು ಬೆಟರ್ ಟೀಮ್ ಆಗಿಕೊಳ್ಳುತ್ತೆ? ಸೊ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ C S K team big update. C S ಕೆಗೆ officially confirm ಆಗಿದೆ Sanju Samson C S K trade ಆಗಿರೋದು ಮತ್ತು ಸಿ ಎಸ್ ಕೆ ದಿಂದ ರವೀಂದ್ರ ಜಡೇಜಾ ಆರ್ ಆರ್ಗೆ ಮತ್ತು ಸ್ಯಾಮ್ ಕರನ್ ಆರ್ ಆರ್ಗೆ ಟ್ರೇಡ್ ಆಗಿದ್ದಾರೆ. ಇನ್ನೊಂದು big update, E S P N Cricinfo confirm ಮಾಡಿದ್ದಾರೆ, all set C S K management Matheesha ಪತಿರನಗೆ release ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇದು ಸದ್ಯ ಇರುವಂತಹ ಸಿ ಎಸ್ ಕೆ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.